ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರ ಸಂಘದ ಚುನಾವಣೆ ಫೆಬ್ರವರಿ 15ನೇ ತಾರೀಕು ದಿನಾಂಕವನ್ನು ಕೊಟ್ಟಿದ್ದಾರೆ. ಅಧಿಕೃತವಾಗಿ ಇನ್ನೂ ಕೂಡ ಕ್ಯಾಲೆಂಡರ್ ಆಫ್ ಇವೆಂಟು ಪ್ರಕಟಣೆ ಆಗಬೇಕು. ಇವತ್ತು ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರಿ ಸಂಘ ಇಡೀ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಹೆಸರನ್ನು ಮಾಡಿರ್ತಕ್ಕಂಥದ್ದು, ಅನೇಕ ಪ್ರಶಸ್ತಿಗಳನ್ನು ಕೂಡ ಈ ಒಂದು ಸೊಸೈಟಿ ಕೊಟ್ಟಿರ್ತಕ್ಕಂಥದ್ದು. ಕಾರಣ ಏನು ಅಂತಂದರೆ, ಈಗಿರ್ತಕ್ಕಂಥ ಅಧ್ಯಕ್ಷರಂಥ ವಾಣಿಶ್ರೀ ಅವರು ಮತ್ತು ನಮ್ಮ ನಿರ್ದೇಶಕರು ಭಾಳ ಅತ್ಯುತ್ತಮವಾಗಿ ಆ ಒಂದು ಸಂಘವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಮ್ಮದು ಮನೆ ಮದುವೆ ಕಾರ್ಯಕ್ರಮ ಇರೋದ್ರಿಂದ ಸ್ವಲ್ಪ ನಾವು ಅದರಲ್ಲಿ ಬ್ಯುಸಿ ಆಗ್ತೀವಿ. ಅದಕ್ಕೋಸ್ಕರ ನಮ್ಮ ಮುಖಂಡರೆಲ್ಲ ಹೇಳಿ, ನೀವು ಪ್ರಾರಂಭವನ್ನು ಮಾಡಿಕೊಡ್ರಿ, ಚುನಾವಣೆಯನ್ನು ಮುಕ್ತಾಯವನ್ನು ನಾವು ಮಾಡ್ತೀವಿ, ನಾವು ಮುಖಂಡರಲ್ಲೇ ನಿಂತ್ಕೊಂಡು ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ತಾಯಿ ಪಟಾಲಮ್ಮ ತಾಯಿಗೆ ಸಾಂಪ್ರದಾಯಿಕವಾಗಿ ನಾವು ಯಾವಾಗಲೂ ಚುನಾವಣೆಗೆ ಮೊದಲು ಇಲ್ಲೇ ಪ್ರಚಾರವನ್ನು ಮಾಡುವಂಥದ್ದು. ಇವತ್ತು ಪೂಜೆಯನ್ನು ಮಾಡಿ ಪ್ರಚಾರವನ್ನು ಪ್ರಾರಂಭ ಮಾಡಿ ಇವತ್ತು ರಾಜಾನುಕುಂಟೆ ಪಂಚಾಯಿತಿಯ ಚುನಾವಣಾ ಪ್ರಚಾರವನ್ನು ಕೂಡ ಮುಗಿಸ್ತೀವಿ. ಮದುವೆ ಮಧ್ಯದಲ್ಲಿ ಕೂಡ ಈ ಚುನಾವಣೆ 100ಕ್ಕೆ 1000 ಪಟ್ಟು ನಾವು 12 ಜನ ಅಭ್ಯರ್ಥಿಗಳು ಕೂಡ ಅತ್ಯಂತ ಹೆಚ್ಚಿನ ಬಹುಮತಗಳಿಂದ ಜನ ನಮ್ಮನ್ನು ಆಯ್ಕೆ ಮಾಡ್ತಾರೆ.
ಇವತ್ತು ರೈತರ ಸೇವಾ ಸಹಕಾರ ಸಂಘ ಸಿಂಗನಾಯಕನಹಳ್ಳಿಯ ಚುನಾವಣೆ ಪ್ರಾರಂಭವನ್ನು ನಾವು ಮಾಡಿದ್ದೀವಿ. ಇವತ್ತು ಪೂಜೆಯನ್ನು ಮಾಡಿ ಪಟಾಲಮ್ಮ ದೇವಸ್ಥಾನದಿಂದ 12 ಜನ ನಾವು ಕಂಟೆಸ್ಟಲ್ಲಿ ಇರ್ತೀವಿ. ನಮ್ಮ ಎಲ್ಲ ಒಂದು 6 ಜನ ಜನರಲ್ ಇರ್ತಾರೆ, 2 ಲೇಡಿ ಜನರಲ್ ಇರ್ತಾರೆ, SC 1, ST 1, BCM 1, ಮತ್ತು BCMA 1 ಇರ್ತದೆ. ಎಲ್ಲರಿಗೂ 12 ಜನಕ್ಕೂ ಸಮಾನವಾಗಿ ವೋಟ್ ಹಾಕಿ ನಮ್ಮ ಟೀಮನ್ನು ಗೆಲ್ಲಿಸ್ಕೊಡಿ, ಮತ್ತು ನಾವು ಕೆಲಸವನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ನಮ್ಮ ಎಲ್ಲ ಸದಸ್ಯರುಗಳನ್ನ ಕೇಳ್ಕೊಂಡಿದ್ದೀವಿ. ಎಲ್ಲರ ಬೆಂಬಲ ನಮ್ಮ ಭಾರತೀಯ ಜನತಾ ಪಾರ್ಟಿ SR Vishwanath ಅವರ ಮತ್ತು ನಮ್ಮ ಒಂದು ಟೀಮ್ಗೆ ಎಲ್ಲರೂ ಸಹ ಸಹಕಾರವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. 4 ಬಾರಿ ನಾನು ಅಧ್ಯಕ್ಷಳಾಗಿ, 5 ಬಾರಿ ಡೈರೆಕ್ಟರಾಗಿ, ಈಗ 6ನೇ ಬಾರಿಗೆ ಕಂಟೆಸ್ಟ್ ಮಾಡ್ತಾಯಿದ್ದೀನಿ. ಮಾರ್ಸಂದ್ರದಲ್ಲಿ ಒಂದು ಚೌಟ್ರಿಯನ್ನು ಮಾಡಿ ನಮ್ಮ ಸದಸ್ಯರುಗಳಿಗೆ ಸಬ್ಸಿಡಿ ದರದಲ್ಲಿ ಒಂದು ಮದುವೆಗಳಿಗೆ ಒಂದು ಅವಕಾಶವನ್ನು ಮಾಡಿಕೊಡ್ತೀವಿ. ಸಿಂಗನಾಯಕನಹಳ್ಳಿಯಲ್ಲಿ ಹೊಸ ಬಿಲ್ಡಿಂಗ್ ಮಾಡಿದ್ದೀವಿ, Yalahanka ದಲ್ಲಿ ಬಿಲ್ಡಿಂಗ್ ಮಾಡಿದ್ದೀವಿ, ರಾಜನಕುಂಟೆನಲ್ಲಿ ಬಿಲ್ಡಿಂಗ್ ಮಾಡಿದ್ದೀವಿ. ಇವಾಗ ಹೋಲ್ಸೇಲ್ದು ಒಂದು ಏನು ಒಂದು ರೇಷನ್ ಪಾಯಿಂಟ್ ಇದೆ, ಅದನ್ನು ಮಾಡೋದಕ್ಕೆ ನಮ್ಮ ಶಾಸಕರು ಜಾಗವನ್ನು ಸಿಂಗನಾಯಕನಹಳ್ಳಿ ಮತ್ತು ಕೆಂಪನಹಳ್ಳಿನಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಇನ್ನೂ ಹೆಚ್ಚು ಒಂದು ಜನಗಳಿಗೆ ಉಪಯೋಗ ಆಗೋ ರೀತಿಯಲ್ಲಿ ನಾವು ಒಂದು ಬ್ಯಾಂಕ್ಗಳು ಮಾಡೋ ಸೊಸೈಟಿ ಮಾಡೋದಿರ್ಬೋದು, ಮತ್ತು ರೇಷನ್ ಕೊಡುವಂಥದ್ದು. ಇವಾಗ ನಾವು 12,000 ರೇಷನ್ ಕಾರ್ಡ್ಗಳಿಗೆ ರೇಷನನ್ನು ಕೊಡ್ತಾಯಿದ್ದೀವಿ. ಇನ್ನೂ ಸಹ ಅನೇಕ ಕಡೆ ರೇಷನ್ ನಮ್ಗೆ ಕೊಡೋಕ್ಕಾಗ್ತಾ ಇಲ್ಲ, ನೀವೇ ತೊಗೊಳ್ಳಿ ನಿಮ್ಮ ಸೊಸೈಟಿಗೆ ಅಂತಿದ್ದಾರೆ. ಅದನ್ನು ಸಹ ತೊಗೊಂಡು ನಾವು ಜನಗಳಿಗೆ ಒಂದು ಉಪಯೋಗ ಆಗೋ ರೀತಿಯಲ್ಲಿ ನಡ್ಕೊಂಡು ಹೋಗ್ತೀವಿ.